ಹಿಂದೂಗಳ ಬಹುದೊಡ್ಡ ಹಬ್ಬ ಅಂತ ಹೇಳಿ ಕರೆಯಲ್ಪಡುವ ಕುಂಭಮೇಳದ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ಈ ಸಂದರ್ಭಕ್ಕಾಗಿ ಕೋಟ್ಯಾಂತರ ಜನ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಸೇರಿರ್ತಾರೆ. ಸುಮಾರು ಈ ಕುಂಭಮೇಳ 40 ಕೋಟಿಗೂ ಹೆಚ್ಚು ಜನ ಇಲ್ಲಿ ಭಾಗವಹಿಸ್ತಾರೆ. ಒಮ್ಮೆ ಈ ಕುಂಭಮೇಳವನ್ನು ಕಣ್ತುಂಬ್ಕೊಬೇಕು ಅಂತ ಹೇಳಿ ಪ್ರತಿಯೊಬ್ಬರಲ್ಲೂ ಆಸೆ ಇದ್ದೇ ಇರುತ್ತೆ. ಇಲ್ಲಿ ಪ್ರಮುಖವಾಗಿ ನಾಗಾ ಸಾಧುಗಳನ್ನು ನಾವಿಲ್ಲಿ ಕಾಣ್ಬೋದಾಗಿದೆ. ದೇಶದ ವಿವಿಧ ಭಾಗಗಳಿಂದ ಇಲ್ಲಿಗೆ ಬಂದು ಸೇರ್ತಾರೆ. ಈ ಬಾರಿ 2025ರ ಮಹಾಕುಂಭಮೇಳ ಅಂತೇಳಿ ಕರಿಬೋದಾಗಿದೆ. ಈ ಕುಂಭಮೇಳವು ಭಾರತದ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ತ್ರಿವೇಣಿ ಸಂಗಮದಲ್ಲಿ ಜನವರಿ 13ರಿಂದ 26 ಫೆಬ್ರವರಿ 2025ರವರೆಗೆ ನಡೀತಾ ಇದೆ. ಅದರಲ್ಲೂ 144 ವರ್ಷಗಳಿಗೊಮ್ಮೆ ನಡೆಯುವ ಈ ಮಹಾ ಕುಂಭಮೇಳದ ಕಾರ್ಯಕ್ರಮದಲ್ಲಿ ಸುಮಾರು 44 ದಿನಗಳ ಕಾಲ ನಡೀತಾ ಇದೆ. ಈ ಕುಂಭಮೇಳವು ರಾಕ್ಷಸರ ಮೇಲೆ ದೇವತೆಗಳ ವಿಜಯ ಸಂಕೇತ ಆಗಿದೆ. ಈ ಮೇಳವನ್ನು ವಿಶ್ವದ ಅತಿ ದೊಡ್ಡ ಶಾಂತಿಯುತ ಸಭೆ ಅಂತೇಳಿ ಕರೆಯಲಾಗ್ತದೆ. ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಗಳ ಸಮಾಗಮವೇ ಈ ತ್ರಿವೇಣಿ ಸಂಗಮ ಆಗಿದೆ. ಕುಂಭಮೇಳದಲ್ಲಿ ನಾವು 4 ರೀತಿಯ ಕುಂಭಮೇಳಗಳನ್ನು ನಾವು ನೋಡ್ಬೋದಾಗಿದೆ. ಅದು 4 ಪ್ರಮುಖ ಪ್ರದೇಶಗಳಲ್ಲಿ ಈ ಕುಂಭಮೇಳ ನಡೆಯುತ್ತೆ. ಅಲಹಾಬಾದ್ನ ಪ್ರಯಾಗ್ರಾಜ್, ನಾಸಿಕ್, ಹರಿದ್ವಾರ, ಉಜ್ಜಯಿನಿಯಲ್ಲಿ ಕ್ರಮವಾಗಿ ಈ ಕುಂಭಮೇಳ ನಡ್ಕೊಂಡು ಬಂದಿದೆ. ಪ್ರಮುಖವಾಗಿ ವಿವಿಧ ರೀತಿಯ ಕುಂಭಮೇಳಗಳನ್ನು ತಿಳ್ಕೊಳ್ಳೋಣ. ಕುಂಭಮೇಳ. ಈ ಕುಂಭಮೇಳವು ಹರಿದ್ವಾರ, ನಾಸಿಕ, ಉಜ್ಜಯಿನಿ, ಪ್ರಯಾಗ್ರಾಜ್ನಲ್ಲಿ ಈ 4 ಸ್ಥಳಗಳಲ್ಲಿ ಕೂಡ ಪ್ರತಿ 3 ವರ್ಷಕ್ಕೊಮ್ಮೆ ನಡೆಯುತ್ತೆ. ಅರ್ಧ ಕುಂಭಮೇಳ. ಈ ಕುಂಭಮೇಳವು ಪ್ರತಿ 6 ವರ್ಷಕ್ಕೊಮ್ಮೆ ಹರಿದ್ವಾರ ಮತ್ತು ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತದೆ. ಪೂರ್ಣ ಕುಂಭಮೇಳವು ಪ್ರತಿ 12 ವರ್ಷಗಳಿಗೊಮ್ಮೆ ಪ್ರಯಾಗ್ರಾಜ್ನಲ್ಲಿ ಗಂಗಾ, ಯಮುನಾ, ಸರಸ್ವತಿ ನದಿಗಳ ಸಂಗಮವಾದ ತ್ರಿವೇಣಿ ಸಂಗಮದಲ್ಲಿ ನಡೆಯುತ್ತೆ. ಅದೇ ರೀತಿ ಮಹಾಕುಂಭಮೇಳ. ಈ ಕುಂಭಮೇಳವು ಅಪರೂಪದ ಅತ್ಯಂತ ಪವಿತ್ರವಾದ ಕುಂಭಮೇಳ ಅಂತಲೇ ಹೇಳಲಾಗುವುದು. 2025ನೇ ಇಸ್ವಿ ಇದಕ್ಕೆ ಸಾಕ್ಷಿಯಾಗಿದೆ ಅಂತ ಹೇಳ್ಬೋದು. ಈ ಕುಂಭಮೇಳವು 144 ವರ್ಷಗಳಿಗೊಮ್ಮೆ ನಡೆಯುತ್ತೆ. ಇದು ಈ ಸಾರಿ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇದೆ. ಇನ್ನು ಮುಂದಿನ ಕುಂಭಮೇಳ ಇನ್ನು 138 ವರ್ಷಗಳ ನಂತರ ನಮಗೆ ಮತ್ತೆ ಸಿಗುತ್ತೆ. ಈ ಕುಂಭಮೇಳಕ್ಕೆ ಹೋಗೋರು ಆದಷ್ಟು ತಯಾರಿ ಮಾಡ್ಕೊಂಡು ಹೋಗಿದ್ರೆ ಒಳ್ಳೆಯದು ಅನಿಸುತ್ತೆ. ಯಾಕಂದರೆ ತುಂಬ ಚಳಿ ಪ್ರದೇಶ ಆಗಿರುತ್ತೆ. ಬೆಚ್ಚನೆ ಬಟ್ಟೆಗಳು ಮತ್ತು ಇತರೆ ವಸ್ತುಗಳನ್ನು ಕೊಂಡೋಗೋದು ಒಳ್ಳೆಯದು ಅನಿಸುತ್ತೆ. ಇನ್ನು ಪವಿತ್ರ ಧಾರ್ಮಿಕ ಸ್ನಾನವನ್ನು ಶಾಹಿ ಸ್ನಾನ ಅಥವಾ ರಾಜಸ್ನಾನ ಅಂಥೇಳಿ ಕರೆಯಲಾಗ್ತದೆ. ಈ ದಿನ ಬೆಳಗ್ಗೆ 3 ಗಂಟೆಯಿಂದ ಶಾಹಿ ಸ್ನಾನ ಅಥವಾ ನದಿಯಲ್ಲಿ ಸ್ನಾನ ಮಾಡೋದು ಪ್ರಾರಂಭ ಆಗುತ್ತೆ. ಈ ಪವಿತ್ರ ನದಿಯಲ್ಲಿ ಸ್ನಾನ ಮಾಡೋದ್ರಿಂದ ಮಾಡಿದ ಪಾಪಗಳೆಲ್ಲ ಕಳೆಯುತ್ತೆ ಅಂಥೇಳಿ ಹೇಳಲಾಗ್ತದೆ. ಕುಂಭಮೇಳದ ಇತಿಹಾಸ ನೋಡೋಣ. ಹಿಂದೂ ಪುರಾಣಗಳ ಪ್ರಕಾರ ಒಮ್ಮೆ ದೇವತೆಗಳು ತಮ್ಮ ಶಕ್ತಿಯನ್ನು ಕಳ್ಕೊಡ್ತಾರೆ. ಆ ಶಕ್ತಿಯನ್ನು ಮರಳಿ ಪಡಿಬೇಕಾದ್ರೆ ನಾವು ರಾಕ್ಷಸರ ವಿರುದ್ಧ ಕ್ಷೀರಸಾಗರದಲ್ಲಿ ಮಂಥನ ಮಾಡಬೇಕಾದ ಪರಿಸ್ಥಿತಿ ಅವರಿಗೆ ಬಂದೊದಗುತ್ತೆ. ಅವಾಗೇನು ಮಾಡ್ತಾರೆ, ಕ್ಷೀರಸಾಗರದಲ್ಲಿ ಮಂಥನ ಮಾಡೋದು ಮುಂದಾಗ್ತಾರೆ. ಅಷ್ಟು ವರ್ಷಗಳ ಕಾಲ ಮಂಥನ ಮಾಡಿದರು. ಆದರೆ ಮೊದಲಿಗೆ ವಿಷ ಹೊರಗೆ ಬರುತ್ತೆ. ಅಮೃತವನ್ನು ಧನ್ವಂತರಿಯು ಮಡಿಕೆಯಲ್ಲಿ ಹೊರ ತರ್ತಾರೆ. ಈ ಅಮೃತವನ್ನು ರಾಕ್ಷಸರು ತೆಗೆದುಕೊಂಡ್ರೆ ದುಷ್ಟಶಕ್ತಿಗಳೆಲ್ಲ ಅಮರವಾಗುತ್ತೆ ಅಂಥೇಳಿ ದೇವತೆಗಳು ಭಾವಿಸ್ತಾರೆ.
ಆದ್ದರಿಂದ ಅಮೃತವನ್ನು ರಾಕ್ಷಸರೊಂದಿಗೆ ಹಂಚಿಕೊಳ್ಳಲು ನಿರ್ಧರಿಸ್ತಾರೆ. ದೇವತೆಗಳು ಒಪ್ಪಂದವನ್ನು ಮುರ್ಕೊಂಡಿದ್ದು ರಾಕ್ಷಸರಿಗೆ ಹೇಗೋ ತಿಳಿದುಬಿಡುತ್ತೆ. ಆವಾಗ ಏನು ಮಾಡ್ತಾರೆ, ದೇವತೆಗಳ ವಿರುದ್ಧ ಹೋರಾಡೋಕ್ಕೆ ನಿಂತ್ಕೊಬಿಡ್ತಾರೆ. ಆವಾಗ ಜಯಂತ ಪಕ್ಷಿಯ ರೂಪವನ್ನು ತಾಳಿ ಏನು ಮಾಡ್ತಾನೆ, ಕುಂಭವನ್ನು ಹೊತ್ತೊಯ್ತಾನೆ. ಹೊತ್ತೊಯ್ಯುವ ಸಂದರ್ಭದಲ್ಲಿ ಈ ನಾಲ್ಕು ಪ್ರಮುಖ ಸ್ಥಳಗಳಾದ ಪ್ರಯಾಗ್ರಾಜ್, ಉಜ್ಜಯಿನಿ, ಹರಿದ್ವಾರ, ನಾಸಿಕ್ ಈ ಪ್ರದೇಶಗಳಲ್ಲಿ ಕೆಲವು ಹನಿಗಳು ಬೀಳುತ್ತೆ. ಹಾಗಾಗಿ ಈ ನಾಲ್ಕು ಪ್ರದೇಶಗಳಲ್ಲಿ ಕುಂಭಮೇಳವನ್ನು ನಡೆಸಲಾಗುತ್ತದೆ. ಅಮರತ್ವದ ಅಮೃತವನ್ನು ಮಡಿಕೆಯಲ್ಲಿ ತಂದಿದ್ದರಿಂದ ಈ ಜಾತ್ರೆಯನ್ನು ಕುಂಭಮೇಳ ಎಂದೇ ಕರೆಯಲಾಗ್ತದೆ. ಕುಂಭ ಎಂದರೆ ಮಡಿಕೆ ಅಥವಾ ಹೂಜಿ ಎಂದೇಳಿ ಕರೆಯಲಾಗ್ತದೆ. ಮೇಳ ಎಂದರೆ ಜಾತ್ರೆ ಎಂದರ್ಥ. ಆತ್ಮೀಯರೇ, ಕುಂಭಮೇಳದ ಬಗ್ಗೆ ಪುಟ್ಟದಾಗಿ ತಮಗೆಲ್ರಿಗೂ ತಿಳಿಸ್ಕೊಟ್ಟಿರ್ತೇನೆ. ನನ್ನ ಈ ಕಾರ್ಯಕ್ಕೆ ತಮ್ಮೆಲ್ಲರ ಆಶೀರ್ವಾದ ಸದಾ ಇರಲಿ. ನನ್ನ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಧನ್ಯವಾದಗಳು.